ಒಂದಲ್ಲ ಎರಡಲ್ಲ ಸಾವಿರಾರು ಗಟ್ಟಲೆ ಪವಾಡಗಳನ್ನು ಮಾಡ್ಯಾರ. ಇವತ್ತವರು ಅಪ್ಪ ಮಹಾಮಹಿಮರವರು. ಯಾಕಂದ್ರೆ ಅವರಿಗೆ ಬೆಂಗಳೂರು, ಹುಬ್ಬಳ್ಳಿ ಎಲ್ಲ ದವಾಖಾನೆ ಮುಗಿದು ಹೋಗಿದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗ್ಬಿಡ್ರಿ ಅಂತ ತಿಳ್ಕೊಂಡು ಮನೆ ಒಳ್ಳೆ.
ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ದೇವರ ಪೆಟ್ಟಿಗೆ. ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ದೇವರ ಪೆಟ್ಟಿಗೆ. ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಗುಡಿ ಗೋಪುರ. ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಭಕ್ತಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಭಕ್ತ ಬಂಧುಗಳೇ, ಭವರೋಗ ಪರಿಹಾರಕ ಸ್ಥಾನ, ಮಾನವ ರೂಪದ ದೇವರು, ನಡೆದಾಡುವ ದೇವರು, ಮಾತನಾಡುವ ದೇವರು ಎಂದು ಖ್ಯಾತಿ ಪಡೆದಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತನವರ ಅವರ ಕುದುರೆ ಸವಾರಿ ಮಾಡ್ತಕ್ಕಂಥ ಅಬ್ಬಾಸಲಿ ದೇವರ ದರ್ಗಾ, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಒಂದು ನೂರ ಹದಿನಾಲ್ಕನೇ ತುಲಾಭಾರ ಕಾರ್ಯಕ್ರಮದಲ್ಲಿ ಭಕ್ತರ ಜನಸ್ತೋಮ ಸೇರಿರ್ತಕ್ಕಂಥ ಜನಸ್ತೋಮ ಇನ್ನು ಆಗಮನದ ವೇಳೆ ಕಂಗೊಳಿಸುತ್ತಿರುವ ದೃಶ್ಯ. ಅನ್ನ ದಾಸೋಹ ಮೂರ್ತಿ, ಅನ್ನ ದಾಸೋಹ ಸೇವೆಯನ್ನು ಮಾಡುತ್ತಿರ್ತಕ್ಕಂಥ ಭಕ್ತರು, ಊರಿನ ಗ್ರಾಮಸ್ಥರು, ಕಾರ್ಯಕರ್ತರು ಸೇವೆಯಲ್ಲಿ ನಿರತರಾಗಿ ವಿಶ್ರಾಂತಿ ಪಡೆಯುತ್ತಿರುವ ದೃಶ್ಯ. ಮೂರು ದಶಕಗಳಿಂದಲೂ ಗ್ರಾಮಸ್ಥರೇ ಬಂದ ಭಕ್ತರಿಗೆ ಉಣಬಡಿಸಿ ಒಂದು ತಾಟು ಮುಟ್ಲಾರ್ದಂಗೆ, ಒಂದು ಗ್ಲಾಸು ಮುಟ್ಲಾರ್ದಂಗೆ ಉಂಡ ತಾಟುಗಳನ್ನು ತಾವೇ ತೆಗೆದು ಸೇವೆ ಮಾಡಿರ್ತಕ್ಕಂಥ ಮಹಾ ಅನ್ನದಾಸೋಹ ಪುಣ್ಯಕ್ಷೇತ್ರ ಸದ್ಗುರು ಶ್ರೀ ಅಬ್ಬಾಸಲಿ ದೇವರ ಸುಕ್ಷೇತ್ರ ಗೋನವಾರ.
ವೇದಿಕೆಯ ಮುಂಭಾಗದಲ್ಲಿ ಒಂದು ಆಸೀನರಾಗಬೇಕು. ತಮಗಾಗಿ ಬಂದಿರತಕ್ಕಂಥ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಶ್ರೀ ಅಮರೇಶ್ ಗವಾಯಿಗಳಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ತಬಲಾ ವಾದಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಸುರೇಶ್ ರಾಯಚೂರು ಇವರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಕಲಾವಿದರು ದಯವಿಟ್ಟು ಆದಷ್ಟು ಬೇಗನೆ ವೇದಿಕೆಗೆ ಬಂದು ತಮ್ಮ ಸಂಗೀತ ಕಾರ್ಯಕ್ರಮವನ್ನು ಪ್ರಾರಂಭ.
ಇದು.